ಹಾಯ್ ಫ್ರೆಂಡ್, ನಮಸ್ತೆ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ Nandini Gowda Malnad. ಇವತ್ತು ಏನಪ್ಪ ಹೀಗೆ ಕೂದಲೆಲ್ಲ ತೋರಿಸ್ತಿದ್ದಾಳೆ ಅಂತ ಅಂದ್ಕೊಂಡಿದ್ದೀರಾ? ಇವತ್ತು ನಾನು ಕೂದಲೆಲ್ಲ ಫುಲ್ ವೈಟ್ ಆಗಿದೆ, ಅದಕ್ಕೆ ಕಲರಿಂಗ್ ಹೇಗೆ ಮಾಡಬೇಕು ನ್ಯಾಚುರಲ್ಲಾಗಿ ಅಂತ ತಿಳಿಸ್ಕೊಡ್ತೀನಿ ನೋಡಿ. ನನ್ನ ಹೇರು ಸ್ವಲ್ಪ ವೈಟ್ ವೈಟ್ ಆಗಿದೆ. ನಾನು ಯಾವುದೇ ಮಾರುಕಟ್ಟೆಯಲ್ಲಿ ಸಿಗುವಂತಹ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಲ್ಲ. ನಾನು ಮನೆಯಲ್ಲೇ ಹೆಲ್ತಿಯಾಗಿರುವಂತಹ ಪ್ರಾಡಕ್ಟನ್ನ ಯೂಸ್ ಮಾಡ್ಕೊಳ್ತೀನಿ. ಹಾಗೆ ನ್ಯಾಚುರಲ್ ಪ್ರಾಡಕ್ಟನ್ನು ನಾನು ಯೂಸ್ ಮಾಡೋದು. ಹಾಗೆ ಮಾಡಿಕೊಂಡು ನಮ್ಮ ಕೂದಲನ್ನ ಹೇಗೆ ಸರಿ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಬನ್ನಿ ಮಾಡೋಣ. ನಾನು ಸ್ವಲ್ಪ ಇಲ್ಲಿ ನೀರಿಟ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಟೀ ಪುಡಿ, ಒಂದು ಸ್ಪೂನು ಟೀ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಕುದಿ ಬಂದಂತೆಯೇ ಮನೆಯಲ್ಲೇ ಫ್ರೆಶ್ ಆಗಿ ಮಾಡಿದಂತಹ, ನಾನು ಯಾವುದೇ ಬ್ರೂ ಅಲ್ಲ, ನೆಸ್ಕೆಫೆ ಅಲ್ಲ, ಯಾವುದೂ ಅಲ್ಲ, ಮನೆಯಲ್ಲೇ ಫ್ರೆಶ್ ಆಗಿ ನಾವು ಬೆಳೆದಂತಹ ಕಾಫಿ ಪುಡಿ, ನಾವು ಬೆಳೆದಂತಹ ಕಾಫಿ ಪುಡಿನೇ ನಾನು ಯೂಸ್ ಮಾಡ್ತಾ ಇದ್ದೀನಿ. ಒಂದು ಸ್ಪೂನ್ ನೋಡಿ, ನಾನು ಒಂದು ಸ್ಪೂನ್ ಕಾಫಿ ಪುಡಿನ ಯೂಸ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಟೀ ಮತ್ತು ಕಾಫಿ ಪುಡಿ ಎರಡು ಚೆನ್ನಾಗಿ ಕಲರ್ ಬಿಟ್ಕೊಳ್ಳೋ ತನಕ ಕುದಿಸ್ಕೊಳ್ತೀನಿ ಸ್ವಲ್ಪ ಹೊತ್ತು. ನೀವು ಈ ರೀತಿ ಮಾಡಿ ನೋಡಿ. ಹಾಗೆಯೇ ಕೆಲವರೆಲ್ಲ ಹೇಳ್ತಾರೆ ಕಬ್ಬಿಣದ ಪಾತ್ರೆಯಲ್ಲೇ ಮಾಡಬೇಕು ಅಂತ. ಹಾಗೇನಿಲ್ಲ, ನಾನು ನೋಡಿ ಸಿಲ್ವರ್ ಪಾತ್ರೆಯಲ್ಲೇ ಇಟ್ಕೊಂಡಿದ್ದೀನಿ, ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಳುವಂತಲೇ ಏನು ಮಾಡಬೇಕು ಅಂತಿಲ್ಲ, ಯಾವ ಪಾತ್ರೆ ಆದ್ರೂ ಯೂಸ್ ಮಾಡ್ಬೋದು. ನೋಡಿ, ನಾನು ಇವಾಗ ಅದನ್ನು ಕ್ಲೀನಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ನೋಡಿ, ಅದು ಕಲ್ಲರ್ ಬರ್ತಾ ಇದೆ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ, ಹೊಸೊಬ್ಬರು ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆಯೇ ಹೊಳ ಹಳಬ್ರು ನೋಡ್ತಾ ಇದ್ದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಆಗ ನಿಮಗೆ ನಾನು ಏನು ಮಾಡ್ತಾಯಿದ್ದೀನಿ ಅಂತ ಪೂರ್ತಿಯಾಗಿ ಗೊತ್ತಾಗುತ್ತೆ. ತುಂಬ ನ್ಯಾಚುರಲ್ ಆಗಿರುವ ಹೇರ್ ಡೈ, ನಾನು ಯಾವುದೇ ಕೆಮಿಕಲ್ನ ಯೂಸ್ ಮಾಡ್ತಾ ಇಲ್ಲ. ಇದರಿಂದ ನಮ್ಮ ಕೂದಲು ಉದುರೋದು ಇಲ್ಲ, ತುಂಬ ಚೆನ್ನಾಗಿರುತ್ತೆ. ನಾನು ಯಾವುದೇ ಒಂದು ಟಿಪ್ಸ್ ಆಗಲಿ ಅಥವಾ ನಾನು ಯಾವುದೇ ಒಂದು ನಾನು ಉಪಯೋಗಿಸ್ದಲೇ ಬೇರೆಯವರಿಗೆ ನಾನು ಹೇಳೋದಿಲ್ಲ. ನಾನು ಉಪಯೋಗ ಮಾಡದೆ ಮಾಡಿ ಅದರ ರಿಸಲ್ಟನ್ನು ಏನು ಬರುತ್ತೆ ಅಂತ ನಿಮಗೆ ಡೈರೆಕ್ಟಾಗಿ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ ಹೇಳಿಬಿಟ್ಟು. ಅಂಗಡಿಯಲ್ಲಿ ಸಿಗೋದನ್ನು ತಂದುಬಿಟ್ಟು ಅದರಲ್ಲಿ ಅಲರ್ಜಿ ಆಗುತ್ತೆ ಸ್ಕಿನ್ನು, ಕೆಲವರಿಗೆ ಹಿಡಿಸಲ್ಲ. ಆ ರೀತಿಯೆಲ್ಲ ಕೆಮಿಕಲ್ನ ಯೂಸ್ ಮಾಡೋಕ್ಕಿಂತ ನಾವು ಮನೆಯಲ್ಲೇ ಸಿಗುವಂಥ ವಸ್ತುಗಳನ್ನು ಉಪಯೋಗಿಸ್ಕೊಂಡು ಹೇಗೆ ರೆಡಿ ಮಾಡ್ಕೋಬೋದು ನೋಡಿ. ನಾನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ತಣ್ಣಗಾಗಬೇಕು, ಹಾಗಾಗಿ ಆರೋದಕ್ಕೆ ಇಟ್ಕೊಂಡಿದ್ದೀನಿ. ಅಷ್ಟರೊಳಗಡೆ ಅದಕ್ಕೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ನನ್ನ ವಿಡಿಯೋನ ಪೂರ್ತಿ ನೋಡಿ, ಎಲ್ಲಿಗೂ ಯಾರು ನಿಲ್ಲಿಸಬೇಡಿ. ನಿಲ್ಲಿಸಿ ನೋಡಿದ್ರೆ ನಿಮಗೆ ನಾನು ಏನು ಮಾಡ್ತೀನಿ ಅನ್ನೋದು ಗೊತ್ತಾಗಲ್ಲ, ನಾನು ಯಾವ್ದ್ಯಾವುದನ್ನು ಹಾಕ್ತೀನಿ ಅನ್ನೋದು ಸಹ ನಿಮಗೆ ಗೊತ್ತಾಗಲ್ಲ.
ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ನಾನು ಕಲರ್ ಮಾಡಿಬಿಟ್ಟು ಅದು ಹೇಗೆ ಕಾಣುತ್ತೆ ಅಂತಲೂ ನಿಮಗೆ ತೋರಿಸಿಕೊಡ್ತೀನಿ. ಇದನ್ನು ಹಿಂದಿನ ದಿನ ರೆಡಿ ಮಾಡಿಟ್ಕೋಬೇಕು. ಸಂಜೆ ನಾನು ಇದನ್ನು ನಾಳೆ ಹಚ್ಕೊಳ್ತೀನಿ ಅಂದರೆ ಇವತ್ತು ಇದನ್ನು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಒಂದಿನ ಹಾಗೆ ಇಟ್ಬಿಟ್ಟು ತಿರ್ಗಾ ದಿನ ಮಾರ್ನಿಂಗ್ ಹಚ್ಕೊಳ್ತೀನಿ, ಹಾಗೆ ಸಂಜೆ ವಾಶ್ ಮಾಡ್ಕೊಳ್ತೀನಿ. ಹಗಲೆಲ್ಲ ನನಗೂ ಕೆಲಸ ಇರುತ್ತಲ್ಲ, ಅದನ್ನೆಲ್ಲ ಮುಗಿಸ್ಬಿಟ್ಟು ಸಂಜೆ ವಾಶ್ ಮಾಡ್ಕೊಳ್ತೀನಿ. ನೋಡಿ, ಅದು ಸ್ವಲ್ಪ ತಣ್ಣಗಾಗಲಿ ಅಂತ ಬಿಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಕಲರ್ ಬಂದಿದೆ ಅಂತ, ಚೆನ್ನಾಗಿದೆ. ಈ ರೀತಿ ನೀವು ಯೂಸ್ ಮಾಡಿ ನೋಡಿ. ಸುಮ್ಮನೆ ಮಾರುಕಟ್ಟೆಗೆ ಯಾಕೆ ದುಡ್ಡು ಹಾಕ್ತೀರಾ? ಮನೆಯಲ್ಲಿರೋ ವಸ್ತುಗಳಲ್ಲೇ ನಾವು ಹೇರ್ ಕಲರ್ನ ರೆಡಿ ಮಾಡ್ಕೋಬೋದು ಅಲ್ವಾ ಫ್ರೆಂಡ್ಸ್? ನೋಡಿ, ಸಖತ್ತಾಗಿ ಬರುತ್ತೆ, ತುಂಬ ಚೆನ್ನಾಗಾಗಿದೆ. ಕೂದಲು ಸ್ಮೂತಾಗಿರುತ್ತೆ, ರಫ್ ಆಗಲ್ಲ, ಕೂದಲು ಉದ್ರೋದನ್ನು ಸಹ ಕಮ್ಮಿ ಆಗುತ್ತೆ. ನಾನು ಮಾರುಕಟ್ಟೆಯಿಂದ ತಂದು ತುಂಬ ಹೇರ್ ಕಲರ್ಸ್ನ ಯೂಸ್ ಮಾಡಿದ್ದೆ. ಹಾಗಾಗಿ ನನ್ನ ಕೂದಲು ತುಂಬಾ ಉದ್ರಕ್ಕೆ ಸ್ಟಾರ್ಟ್ ಆಯಿತು. ಹಾಗಾಗಿ ತುಂಬ ತೆಳುವಾಗಿದೆ ನನ್ನ ಕೂದಲು. ಹಾಗಾಗಿ ನಾನು ಅದನ್ನು ಮಾಡಿ ಇವಾಗ ಬೇಡ, ನನ್ನ ಕೂದಲು ಫುಲ್ಲು ಹೋಗುತ್ತೆ ಅಂತ ಅಂದ್ಕೊಂಡು ನಾನೀಗ ಮನೆಯಲ್ಲಿರೋ ವಸ್ತುಗಳನ್ನೇ ಹಾಕಿಬಿಟ್ಟು ಹೇರ್ ಕಲರ್ನ ಮಾಡಿಕೊಂಡು ರೆಡಿ ಮಾಡಿಕೊಂಡು ಹಾಕೊಳ್ತೀನಿ. ಇವಾಗ ನನ್ನ ಕೂದಲೇನು ಉದುರುತ್ತಾ ಇಲ್ಲ, ಬಟ್ ತೆಳು ಆಗಿದೆ, ದಪ್ಪ ಬರಬೇಕು, ನೋಡಬೇಕು, ಅದಕ್ಕೂ ಏನಾದ್ರೂ ಕಂಡುಹಿಡಿತೀನಿ. ನಾನೇನು ಮಾಡ್ತೀನಿ ಹೇರ್ಗೆ ಅದನ್ನೆಲ್ಲ ನಿಮಗೆ ವೀಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ನನ್ನ ವೀಡಿಯೋಗಳನ್ನು ಪೂರ್ತಿಯಾಗಿ ನೋಡಿ. ಹಾಗೆ ನನ್ನ ಚಾನಲ್ನ ವಾಚ್ ಮಾಡ್ತಾಯಿದ್ದರೆ ನಾನು ಯಾವಾಗ ಯಾವ ವೀಡಿಯೋಗಳನ್ನು ಹಾಕ್ತಾಯಿದ್ದೀನಿ ಅಂತ ಹೇಳಿಬಿಟ್ಟು ನಿಮಗೆ ಗೊತ್ತಾಗುತ್ತೆ. ನೋಡಿ, ನಾನೀಗ ಅದನ್ನು ಕ್ಲೀನಾಗಿ ಸೋಸಿ ಇಟ್ಕೊಂಡಿದ್ದೀನಿ. ಅದು ಫುಲ್ಲು ಸೋಸ್ದಲೇ ಯೂಸ್ ಮಾಡ್ಬೋದು, ಬಟ್ ನಾನು ಬೇಡ ಅಂತ ಹೇಳಿಬಿಟ್ಟು ಅದನ್ನು ಸೋಸಿ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಇನ್ನೊಂದು ಹಾಕ್ತೀನಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಇರುವಂತಹ ವಸ್ತು. ನೀವು ಮನೆಯಲ್ಲೇ ಬಳಸ್ತೀರಾ ಆ ವಸ್ತು ಏನದು ಅಂತ ಹೇಳಬೇಕಾ? ನೋಡಿ, ಬೀಟ್ರೂಟ್ ಬೀಟ್ರೂಟ್ ಪೌಡ್ರನ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇದು ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ. ನೋಡಿ, ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಇದು. ಇದನ್ನು ನಾನು ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಮನೆಯಲ್ಲಿ ಇದನ್ನು ತಂದ್ಕೊಂಡಿಲ್ಲ ಅಂತ ಹೇಳಿದ್ರೆ ಬೀಟ್ರೂಟನ್ನು ತುರಿದು ಬಿಟ್ಟು ಅದನ್ನು ರಸನ ಮಿಕ್ಸ್ ಮಾಡಬಹುದು, ತುಂಬ ಚೆನ್ನಾಗಿ ಆಗುತ್ತೆ. ನಾನು ಈ ಬೀಟ್ರೂಟ್ ಪೌಡರ್ನ ಎರಡು ಒಂದೂವರೆ ಸ್ಪೂನ್ ಯೂಸ್ ಮಾಡ್ತೀನಿ. ನೋಡಿ, ಎರಡು ಸ್ಪೂನ್ ಬೇಕಾದರೆ ಹಾಕ್ಕೋಬಹುದು, ಬಟ್ ನನಗೆ ಒಂದೂವರೆ ಸ್ಪೂನ್ ಸಾಕು ಅನ್ನಿಸ್ತು. ಹಾಗಾಗಿ ಒಂದೂವರೆ ಸ್ಪೂನ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಬೀಟ್ರೂಟ್ ಪೌಡರ್ ತುಂಬ ಚೆನ್ನಾಗಿದೆ, ನ್ಯಾಚುರಲ್ ಆಗಿದೆ. ಇದಕ್ಕೆ ಯಾವುದೇ ಕೆಮಿಕಲ್ನ ಯೂಸ್ ಮಾಡಿಲ್ಲ, ತುಂಬಾ ಚೆನ್ನಾಗಿದೆ. ನಾನು ತಂದಿಟ್ಟಾಗ ನೋಡಿ ಈ ರೀತಿ ಸ್ವಲ್ಪ ಅದು ಪೌಡರು ಗಟ್ಟಿಯಾಗಿತ್ತು, ಅದನ್ನೆಲ್ಲ ನಾನು ಅಲ್ಲೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಏಕೆಂದರೆ ಸ್ವಲ್ಪ ಅದರಲ್ಲಿ ಉಂಡೆ ಉಂಡೆ ಇದೆ, ನಾವು ಕಲಸುವಾಗ ಅದು ಗಂಟು ಗಂಟು ಬರಬಾರ್ದಲ್ವ, ಅದಕ್ಕೋಸ್ಕರ ನಾನು ಅಲ್ಲಿ ಸ್ವಲ್ಪ ಪುಡಿ ಮಾಡಿಕೊಂಡೆ. ಹಾಗೆ ನೋಡಿ, ನಾನು ಒಂದೂವರೆ ಸ್ಪೂನಷ್ಟು ಯೂಸ್ ಮಾಡ್ತೀನಿ. ಮತ್ತು ಅದನ್ನು ಕ್ಲೀನಾಗಿ ಎತ್ತಿಟ್ಕೊಂಡ್ರೆ ಇನ್ನೊಂದು ಟೈಮು ನಾವು ಹೇರ್ಗೆ ಕಲರ್ ಹಾಕುವಾಗ ಯೂಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಬೀಟ್ರೂಟ್ ಪೌಡರು ಹೇರಿಗೆ ಅಂತ ಅಲ್ಲ, ಫೇಸಿಗೆ ಸಹ ಯೂಸ್ ಮಾಡ್ಬೋದು. ಬೀಟ್ರೂಟ್ ಪೌಡರು ತುಂಬಾ ಒಳ್ಳೆಯದು ಸ್ಕಿನ್ಗೂ ಸಹ. ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು, ಮೊಸರು, ಸ್ವಲ್ಪ ಅರಿಶಿನ ಪುಡಿ ಹಾಕಿಬಿಟ್ಟು ಮುಖಕ್ಕೆ ಪ್ಯಾಕ್ ಥರ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಾಗುತ್ತೆ ಮುಖನೂ, ಕಲೆಗಳೆಲ್ಲ ಹೋಗ್ತವೆ. ಒಂದು ಸತಿ ಬೇಕಾದರೆ ಟ್ರೈ ಮಾಡಿ ನೋಡಿ. ನೋಡಿ, ಇವಾಗ ನಾನು ಬೀಟ್ರೂಟ್ ಪೌಡರ್ ಹಾಕಿದ ಮೇಲೆ ಇವಾಗ ನಾನು ಮೆಹಂದಿ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಮೆಹಂದಿ ಇಲ್ದಲೇ ಕಲರ್ ಬರುತ್ತಾ? ಬರೋಕ್ಕೆ ಸಾಧ್ಯನೇ ಇಲ್ಲ. ಮೆಹಂದಿ ಪೌಡರ್ ನಾವು ಹಾಕಲೇಬೇಕು. ಯಾವುದೇ ಒಂದು ಹೇರ್ ಕಲರ್ನ ನಾವು ರೆಡಿ ಮಾಡ್ಕೊಳ್ತೀವಿ ಪ್ಯಾಕ್ ಅಂತ ಅಂದ್ಕೊಂಡ್ರೆ ಆವಾಗ ನಾವು ಮೆಹಂದಿ ಪೌಡರ್ ಯೂಸ್ ಮಾಡ್ದಲೇ ಕಲರ್ನ ಬರ್ಸೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಮೆಹಂದಿ ಪೌಡರ್ನ ಯೂಸ್ ಮಾಡಬೇಕು. ನಿಮ್ಮ ಮನೆಯಲ್ಲಿ ಮ ಹೇರ್ಗೆ ಕಲರ್ ಮಾಡುವಾಗ ನಿಮ್ಮ ಮನೆಯಲ್ಲಿ ಮೆಹಂದಿ ಗಿಡ ಬೆಳ್ಕೊಂಡಿದ್ರೆ ನೀವು ನ್ಯಾಚುರಲ್ ಆಗಿರೋದಂಥ ಗಿಡದ ಎಲೆಯ ಪೇಸ್ಟನ್ನು ಸಹ ಯೂಸ್ ಮಾಡ್ಬೋದು, ಇಲ್ಲ ಈ ರೀತಿ ಪೌಡರ್ನು ಯೂಸ್ ಮಾಡ್ಬೋದು. ನಮ್ಮನೇಲಿ ಮೆಹಂದಿ ಗಿಡ ಇತ್ತು, ಅದರಲ್ಲಿ ಸೊಪ್ಪು ಇರಲಿಲ್ಲ, ಎಲ್ಲ ಉದುರೋಗಿತ್ತು. ಹಾಗಾಗಿ ಬೇಡ ಅಂದ್ಕೊಂಡು ನಾನು ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಇರುವಂತಹ ನ್ಯಾಚುರಲ್ ಮೆಹಂದಿ ಪೌಡರ್ನ ನಾನು ತರಿಸ್ಕೊಂಡಿದ್ದೆ. ಅದನ್ನು ಸಹ ನಾನು ಒಂದೂವರೆ ಸ್ಪೂನ್ ಹಾಕಿದ್ದೀನಿ. ಇವಾಗ ನಾನೇನು ಮಾಡ್ತೀನಿ ಅಂದರೆ ಅದೆರಡನ್ನು ಮಿಕ್ಸ್ ಮಾಡ್ತೀನಿ. ಇವಾಗ ನೋಡಿ, ನಾನು ಇನ್ನೊಂದು ಹಿಮಾಲಯ ಅವ್ರದ್ದು ನ್ಯಾಚುರಲ್ ಪೌಡರ್ ತರಿಸಿದ್ದೆ. ಇದರಲ್ಲಿ ನಲ್ಲಿಕಾಯಿ ಹಾಗೂ ಬೇವಿನ ಸೊಪ್ಪು, ಭೃಂಗರಾಜ್ ಹೀಗೆ ಎಲ್ಲ ಥರದ್ದು ಪುಡಿನೂ ಇರುತ್ತೆ ಅಂತ ಹೇಳಿದ್ದಾರೆ. ಅದರಲ್ಲಿ ಹಾಗೆ ಬರೆದಿದ್ದಾರೆ. ಬಟ್ ನಾನು ಈ ಸರಿ ಇದನ್ನು ಯೂಸ್ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ನಾನು ಇದೆರಡನ್ನು ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ, ಮತ್ತು ಬೇರೆ ಏನನ್ನು ಯೂಸ್ ಮಾಡ್ತಾಯಿಲ್ಲ. ನೋಡಿ, ಇದು ಸ್ವಲ್ಪನೂ ಗಂಟಿಲ್ದಂಗೆ ಇವಾಗ ಚೆನ್ನಾಗಿ ತಿರುಗಿಸ್ಕೊಳ್ತೀನಿ. ನೀವು ನೋಡ್ತಾ ಇದ್ದೀರಾ ನಾನು ಏನೇನು ಹಾಕ್ತಾಯಿದ್ದೀನಿ ಅಂತ. ನಾನು ಮತ್ತೆ ಬೇರೆ ಏನನ್ನು ಯೂಸ್ ಮಾಡಿಲ್ಲ. ಟೀ ಪುಡಿ, ಹಾಗೆಯೇ ಕಾಫಿ ಪುಡಿ, ಅದರದ್ದು ಡಿಕಾಕ್ಷನ್, ಹಾಗೆಯೇ ಬೀಟ್ರೂಟ್ ಪೌಡರ್ ಮತ್ತು ಮೆಹಂದಿ ಪೌಡರ್, ಇಷ್ಟು ಮಾತ್ರ ನಾನು ಯೂಸ್ ಮಾಡಿರೋದು. ನೋಡೋಣ ಇದರಲ್ಲಿ ಹೇಗೆ ಕಲರ್ ಬರುತ್ತೆ ಅಂತ ಹೇಳಿಬಿಟ್ಟು. ಆಮೇಲೆ ಅಷ್ಟು ಚೆನ್ನಾಗಿ ಕಲರ್ ಬರಲಿಲ್ಲ ಅಂದರೆ ನೆಕ್ಸ್ಟ್ ಟೈಮು ಇನ್ನೊಂದು ಥರ ಯೂಸ್. ಮನೆಯಲ್ಲಿ ಇರುವ ವಸ್ತುಗಳಿಂದಲೇ ನಾವು ಕಲರ್ನ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಬೇಕು. ಅಂಗಡಿಯಲ್ಲಿ ಕೆಮಿಕಲ್ನ ತಂದು ಯಾಕೆ ಹಾಳು ಮಾಡ್ಕೋಬೇಕು? ಇವಾಗ ಆ ಕಾಯಿಲೆ ಈ ಕಾಯಿಲೆ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಹೆಲ್ತನ್ನು ನಾವೇ ಹಾಳು ಮಾಡ್ಕೋಬಾರ್ದು. ತಿನ್ನೋ ಫುಡ್ಡಂತೂ ಸರಿ ಇಲ್ಲ, ಡೈ ಆದರೂ ನ್ಯಾಚುರಲಾಗಿ ಮಾಡ್ಕೊಳ್ಳೋಣ ಅಲ್ವಾ? ಇವಾಗ ನೋಡಿ, ನಾನು ಸ್ವಲ್ಪ ಪ್ಯೂರ್ ಕೋಕೋನಟ್ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ನಮ್ಮನೇಲಿ ನಾವು ಮಾಡಿಸಿದಂತಹ ಆಯಿಲ್ ಇತ್ತು. ಅದು ಯಾಕೆ ಅಂದರೆ ಕೊಬ್ಬರಿ ಎಣ್ಣೆ ಆಗಿರಲ್ಲ, ನಾವು ತೆಂಗಿನಕಾಯಿನ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ನಾವು ಆಯಿಲ್ನ ರೆಡಿ ಮಾಡ್ಕೊಂಡಿರ್ತೀವಿ. ಅದು ಕೊಬ್ಬರಿ ಆಗಿರಲ್ಲ, ಅದು ಕಾಯಿ ಎಣ್ಣೆ ಆಗಿರುತ್ತೆ. ಅದಕ್ಕೋಸ್ಕರ ನಾನು ಪ್ಯಾರಾಚೂಟ್ ಎಣ್ಣೆನ ಯೂಸ್ ಮಾಡಿಕೊಂಡೆ. ಅದು ಪ್ಯೂರ್ ಕೊಬ್ಬರಿ ಎಣ್ಣೆ ಆಗಿರುತ್ತೆ, ಹಾಗಾಗಿ ಅದನ್ನು ನಾನು ಯೂಸ್ ಮಾಡಿಕೊಂಡು ನೋಡಿ ಈ ರೀತಿ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡಿಕೊಂಡಾಗ ನೋಡಿ ರೆಡ್ ಕಲರ್ ಬರ್ತಾಯಿದೆ ಅಲ್ಲ, ತುಂಬ ಚೆನ್ನಾಗಿದೆ. ಮತ್ತು ಇದಕ್ಕೇನು ಹಚ್ಚಬೇಕಾದ್ರೆ ಕೈಗೆ ಗ್ಲೌಸ್ ಹಾಕಬೇಕು ಅಂತಿಲ್ಲ, ಡೈರೆಕ್ಟ್ ಕೈಯಿಂದನೇ ಹಚ್ಕೋಬೋದು, ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಮತ್ತು ಸ್ಕಿನ್ಗೆ ಸ್ಕಿನ್ ಮೇಲೆ ಬಿದ್ದರೆ ಅಲರ್ಜಿ ಆಗುತ್ತೆ ಅನ್ನೋ ಚಿಂತೆ ಇಲ್ಲ, ಎಲ್ಲ ಆರಾಮಾಗಿ ಮಾಡ್ಕೊಳ್ಬೋದು. ನೀವು ಒಮ್ಮೆ ಟ್ರೈ ಮಾಡಿ, ನಿಮ್ಮ ಹೇರ್ ಸಹ ತುಂಬಾ ಚೆನ್ನಾಗಾಗುತ್ತೆ, ಸ್ಮೂತ್ ಆಗುತ್ತೆ, ಸಿಲ್ಕಿಯಾಗುತ್ತೆ. ಈ ಥರ ಟ್ರೈ ಮಾಡಿ. ನಾನು ಒಂದು ಸರಿ ಇದನ್ನು ಯೂಸ್ ಮಾಡಿದ್ದೆ, ಇವಾಗ ಇದು ಎರಡನೇ ಸತಿ ಯೂಸ್ ಮಾಡ್ತಾ ಇರೋದು ನೋಡಿ. ನಾನು ಅದನ್ನು ತಿರ್ಗಾ ದಿನ ಬೆಳಗ್ಗೆ ಮಾರ್ನಿಂಗ್ ಅಂತ ಹೇಳಿದ್ನಲ್ಲ, ನೋಡಿ ಈ ರೀತಿ ಆಗಿತ್ತು. ನಾನು ಕೈಯಲ್ಲೇ ಮುಟ್ತಾ ಇದ್ದೀನಿ ನೋಡಿ, ಏನೂ ಆಗಿಲ್ಲ, ತುಂಬಾ ಚೆನ್ನಾಗಿದೆ. ನಾನು ಕೈಯಲ್ಲೇ ಹಚ್ಕೊಂಡು ತೋರಿಸ್ತೀನಿ ನಿಮಗೆ. ನಾನು ಯಾವುದೇ ಗ್ಲೌಸು ಏನು ಯೂಸ್ ಮಾಡ್ತಾಯಿಲ್ಲ, ಡೈರೆಕ್ಟಾಗಿ ಕೈಯಿಂದನೇ ಹಚ್ಕೊಳ್ತೀನಿ ನೋಡಿ. ನನ್ನ ಹೇರು ಸ್ವಲ್ಪ ಸ್ವಲ್ಪ ವೈಟ್ ವೈಟ್ ಆಗಿತ್ತು, ಹಾಗಾಗಿ ನಾನು ನ್ಯಾಚುರಲ್ ಆಗಿರೋ ಕಲರ್ಸನ್ನೇ ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ನಾನು ಇವಾಗ ಒಂದು ಕಡೆಯಿಂದ ನೀಟಾಗಿ ಹಚ್ಕೊಳ್ತೀನಿ, ಎಲ್ಲೂ ಬಿಡಲ್ಲ ನಾನು. ನೀವು ಈ ರೀತಿಯೇ ಟ್ರೈ ಮಾಡಿ, ತುಂಬ ಒಳ್ಳೆಯದಾಗುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು, ಆಮೇಲೆ ತಲೆಗೂ ತಂಪಾಗಿರುತ್ತೆ. ಇವಾಗ ಕೆಮಿಕಲೆಲ್ಲ ಹಚ್ಕೊಂಡ್ರೆ ಕೆಲವರಿಗೆ ರಾತ್ರಿ ನಿದ್ರೆನೇ ಬರಲ್ಲ, ಇದನ್ನು ಹಚ್ಚಿ ನೋಡಿ ರಾತ್ರಿ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ. ನ್ಯಾಚುರಲ್ ಆಗಿರೋದ್ರಿಂದ ತುಂಬಾ ಒಳ್ಳೆಯದು, ತುಂಬ ಚೆನ್ನಾಗಿದೆ. ವಿಡಿಯೋದಲ್ಲಿ ಸುಳ್ಳು ವಿಷಯನ ತಿಳಿಸ್ತಾರೆ, ಆದರೆ ನಾನು ಯಾವುದನ್ನು ಸುಳ್ಳಾಗಿ ಮಾಡ್ತಾ ಇಲ್ಲ, ಎಲ್ಲ ಸತ್ಯ. ಅದಕ್ಕೆ ನಿಮ್ಮ ಡೈರೆಕ್ಟಾಗಿ ನಿಮಗೆ ನೋಡಲಿ ಅಂತ ಹೇಳಿ ನಾನು ಒಂದು ಚೂರು ವಿಡಿಯೋದಲ್ಲಿ ಏನು ಮುಚ್ಚು ಮರೆ ಇಲ್ದಲೇ ತೋರಿಸ್ತಾ ಇದ್ದೀನಿ, ಹೇಗೆ ಹಚ್ಕೊಳ್ತಾ ಇದ್ದೀನಿ, ಹೇಗೆ ನಾನು ಡೈ ಮಾಡ್ಕೊಳ್ತಾ ಇದ್ದೀನಿ ಅಂತ ನೋಡಿ. ಕಲ್ಲರಿಂಗ್ ತುಂಬ ಚೆನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ನೀಟಾಗಿ ನಾನು ಕೈಯಿಂದನೇ ಹಚ್ಕೊಂಡು ಎಲ್ಲೂ ಸ್ವಲ್ಪನೂ ಆ ಕಡೆ ಈ ಕಡೆ ಮಾಡಲ್ಲ, ನಾನು ನೀಟಾಗಿ ಹಚ್ಕೊಳ್ತೀನಿ ನೋಡಿ. ಈ ರೀತಿ ಹಚ್ಕೊಂಡು ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ, ಒಂದು ಪೇಪರ್ ಅಲ್ಲ ಸಾರಿ ಪ್ಲಾಸ್ಟಿಕ್ಕಿಂದ ನಾನು ಕೂದಲನ್ನು ಕವರ್ ಮಾಡ್ಕೊಳ್ತೀನಿ. ಹಾಗೆ ಮಾಡಿಕೊಂಡ್ರೆ ಬೇಗ ಬಿಸಿಲಿಗೆ ಡ್ರೈ ಆಗಲ್ಲ, ಬೆವರೋದ್ರಿಂದ ಅದು ಹಸಿಯಾಗೇ ಇರುತ್ತೆ, ಹಾಗಾಗಿ ಹೇರ್ಗೆ ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಅಂತ ಹೇಳಿಬಿಟ್ಟು ನಾನು ಪ್ಲಾಸ್ಟಿಕ್ ಕವರಿಂದ ಹಚ್ಚಿ ಆದಮೇಲೆ ಸ್ವಲ್ಪ ಹೊತ್ತು ಕವರಿಂಗ್ ಮಾಡ್ಕೊಳ್ತೀನಿ ಒಂದು ಮಧ್ಯಾಹ್ನದವರೆಗೆ. ಇದು ನಾವು ಮನೆಯಲ್ಲಿ ಫ್ರೀ ಇರುವಾಗ ಆರಾಮಾಗಿ ಮಾಡ್ಕೋಬೋದು. ನಾವಿನ್ನು ಯಾವಾಗಲೂ ಅಲ್ಲಿ ಇಲ್ಲಿ ಹೋಗಲ್ಲ, ವಾರಕ್ಕೆ ಒಮ್ಮೆ ಈ ಥರ ಮಾಡ್ಕೊಳ್ತಾ ಇದ್ದರೆ ಅದು ಹಚ್ತಾ ಹಚ್ತಾ ತುಂಬಾ ಕಲ್ಲರು ಚೆನ್ನಾಗಾಗುತ್ತೆ, ತುಂಬ ಕಲ್ಲರಾಗಿರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಬೇಕಾದರೆ ಒಮ್ಮೆ ಯೂಸ್ ಮಾಡಿ ನೋಡಿ, ನಾನು ಹೇಳ್ದಾಗೆ ಮಾಡಿ ನೋಡಿದ್ರೆ ನಿಮಗೆ ತುಂಬಾ ಚೆನ್ನಾಗಾಗುತ್ತೆ ನೋಡಿ. ನಾನು ಈ ರೀತಿ ನೀಟಾಗಿ ಹಚ್ಕೊಳ್ತೀನಿ. ಏನಪ್ಪ ಇವಳು ಕೊರಿತಿದ್ದಾಳಲ್ಲ ಅಂತ ಅಂದ್ಕೋಬೇಡಿ, ನಾನು ಕೊರಿತಾ ಇಲ್ಲ, ಬಟ್ ಇರೋದನ್ನು ನೀಟಾಗಿ ಹೇಳ್ತಾ ಇದ್ದೀನಿ.
ನೋಡಿ, ಈ ರೀತಿ ನೀಟಾಗಿ ಎಲ್ಲೆಲ್ಲಿ ನಿಮಗೆ ವೈಟ್ ಕೂದಲು ಇದೆಯೋ ಆ ಆ ಕಡೆ ಎಲ್ಲ ನೀಟಾಗಿ ಹಚ್ಕೊಳ್ಳಿ. ನಿಮಗೆ ವಾರಕ್ಕೊಂದು ಸರಿ ಈ ಥರ ಮಾಡಿಕೊಂಡ್ರೆ, ಒಂದು ಮೂರು ನಾಲ್ಕು ಸರಿ ಈ ಥರ ಮಾಡಿಕೊಂಡ್ರೆ ಅದು ಫುಲ್ ಬ್ಲ್ಯಾಕಿಗೆ ತಿರುಗುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ನಾನು ಇವಾಗ ಸೆಕೆಂಡ್ ಟೈಮ್ ಹಚ್ತಾ ಇರೋದು. ನಾನು ಯಾವಾಗ ಹೇರ್ಗೆ ಈ ಥರ ಹಚ್ತೀನಿ ಆಗ ನಿಮಗೆ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಆಗ ನೋಡಿ ನನ್ನ ಕೂದಲು ಹಂತ ಹಂತವಾಗಿ ಹೇಗೆ ಚೇಂಜ್ ಆಗುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹಚ್ಚುವಾಗ ಮಾತ್ರ ನೀಟಾಗಿ ಹಚ್ಕೋಬೇಕು, ಎಲ್ಲೂ ಬಿಟ್ಟು ಬಿಟ್ಟು ಹಚ್ಕೋಬೇಡಿ, ನೀಟಾಗಿ ಹಚ್ಕೊಳ್ಳಿ. ಕೈಯಿಂದ ಹಚ್ಕೊಳ್ಳೋದ್ರಿಂದ ನಿಮಗೆ ಕಷ್ಟ ಆಗಲ್ಲ. ಬ್ರಷ್ ಆಗಿದ್ದರೆ ಸ್ವಲ್ಪ ಕಷ್ಟ ಆಗ್ತಿತ್ತೇನೋ, ಕೈಯಿಂದನೇ ಹಚ್ಕೊಳ್ಳೋದ್ರಿಂದ ನಿಮಗೆ ಕಷ್ಟ ಆಗಲ್ಲ. ಹಾಗಾಗಿ ನೋಡಿ ನಾನು ನೀಟಾಗಿ ಹಚ್ಕೊಳ್ತಾ ಇದ್ದೀನಿ. ನಿಮಗೆ ಹಚ್ಕೊಳ್ಳೋಕ್ಕೆ ಕಷ್ಟ ಆದರೆ ಬೇರೆಯವರ ಹೆಲ್ಪ್ ತೊಗೊಳ್ಳಿ. ನನಗೆ ಹೆಲ್ಪ್ ಮಾಡೋದಕ್ಕೆ ಯಾರೂ ಇರಲಿಲ್ಲ, ಅದಕ್ಕೋಸ್ಕರ ನಾನೇ ವಿಡಿಯೋ ಮಾಡ್ಕೊಳ್ತಾ ನಾನೇ ಹಚ್ಕೊಂಡಿದ್ದೀನಿ. ನೋಡಿ, ಈ ಥರ ನೀಟಾಗಿ ಎಲ್ಲಿ ಕಾಣುತ್ತೆ ಅಲ್ಲಿಗೆಲ್ಲ ಕ್ಲೀನಾಗಿ ಕೂರಿಸ್ಕೊಳ್ಳಿ. ಸ್ವಲ್ಪ ಜಾಸ್ತಿನೇ ಮಾಡಿಟ್ಕೊಳ್ಳಿ, ಯಾಕೆ ಅಂದರೆ ಅದು ಕಮ್ಮಿ ಆದರೆ ಮತ್ತೆ ಒಂದು ತವ ಹಚ್ಚಿದ್ರೆ ಒಂದು ತವ ಹಚ್ಚೋದಕ್ಕೆ ಆಗಲ್ಲ. ಹಾಗಾಗಿ ಸ್ವಲ್ಪ ಜಾಸ್ತಿ ಮಾಡಿಟ್ಕೊಂಡ್ರೆ ನಿಮ್ಮ ಕೂದಲಿಗೆ ನೀಟಾಗಿ ಹಚ್ಕೋಬೋದು. ನಾನು ಮತ್ತೆ ನೋಡಿ ಕೂದಲಿಗೆಲ್ಲ ಯೂಸ್ ಮಾಡಲ್ಲ, ಬಟ್ ನನಗೆ ಎಲ್ಲಿ ವೈಟ್ ಹೇರ್ ಆಗಿತ್ತೋ ಅಲ್ಲಿ ಜಾಸ್ತಿ ಯೂಸ್ ಮಾಡ್ತೀನಿ, ಹಿಂದೆ ಎಲ್ಲ ಸ್ವಲ್ಪ ಸ್ವಲ್ಪನೇ ಯೂಸ್ ಮಾಡ್ಕೊಳ್ತೀನಿ. ಇದು ವಾಶ್ ಮಾಡ್ತಾ ಮಾಡ್ತಾ ಕಲ್ಲರೆಲ್ಲ ಹಿಂದಕ್ಕೆ ಹೋಗ್ತಾ ಬರುತ್ತೆ, ಆವಾಗ ಮುಂದೆ ಇರೋದು ವೈಟ್ ಆಗುತ್ತಲ್ವ, ಆವಾಗ ಇದನ್ನು ಹಚ್ತಾ ಹೋದರೆ ತುಂಬಾ ಚೆನ್ನಾಗಾಗುತ್ತೆ. ನಾನು ಜಾಸ್ತಿ ಕೂದಲಿಗೆಲ್ಲ ಹಚ್ಚಲ್ಲ. ನಾನು ವಿಡಿಯೋ ಮಾಡುವಾಗ ಅಕಸ್ಮಾತಾಗಿ ಒಂದು ಫೋನ್ ಬಂತು, ಹಾಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಅಂತು. ಸಾರಿ ಸಾರಿ ವಿಡಿಯೋ ನೋಡೋರಿಗೆ, I am so sorry. ನೋಡಿ ಇವಾಗ ನಾನು ಕ್ಲೀನಾಗಿ ಹಚ್ಕೊಂಡಿದ್ದೀನಿ. ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಎಂಡ್ ಮಾಡಬೇಡಿ. ನಾನು ಏನು ಮಾಡ್ತೀನಿ ಅಂತ ನಿಮಗೆ ಪ್ರತಿಯೊಂದು ಗೊತ್ತಾಗಬೇಕಲ್ವಾ. ನೋಡಿ ಇವಾಗ ಈ ರೀತಿ ಮಾಡಿಕೊಂಡು ನಾನು ಕಟ್ಟಿ ರೆಡಿ ಮಾಡ್ಕೊಳ್ತೀನಿ. ಹಾಗೆಯೇ ಪ್ಲಾಸ್ಟಿಕ್ಕಿಂದ ಕವರ್ ಮಾಡ್ಕೊಳ್ತೀನಿ. ಅದು ಪೂರಾ ಬೆವರ್ತು ನೀರು ಇಳಿಯೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಆವಾಗ ಆ ಪ್ಲಾಸ್ಟಿಕ್ನ ತೆಗಿತೀನಿ. ತೆಗೆದುಬಿಟ್ಟು ಡ್ರೈ ಆಗೋಕ್ಕೆ ಬಿಡ್ತೀನಿ. ಸ್ವಲ್ಪ ಹೊತ್ತು ಥಂಡಿ ಜಾಸ್ತಿ ಇದ್ದರೆ ಚೆನ್ನಾಗಿ ಹೇರಿಗೆ ಕಲ್ಲರೆಲ್ಲ ಹಿಡ್ಕೊಳ್ಳುತ್ತೆ. ಬೇಗ ಬಿಸಿಲಿಗೆ ಡ್ರೈ ಆದರೆ ಕಲ್ಲರು ಹಿಡ್ಕೊಳ್ಳಲ್ಲ, ಗೊತ್ತಾಯ್ತಾ? ನೋಡಿ ಇವಾಗ ನಾನು ಎಲ್ಲ ಕಡೆಯೂ ನೋಡಿಕೊಂಡು ನೀಟಾಗಿ ಎಲ್ಲೆಲ್ಲಿ ನನಗೆ ವೈಟ್ ಹೇರಿದೆ ಅಲ್ಲೆಲ್ಲ ಹಚ್ಕೊಂಡಿದ್ದೀನಿ. ಇದನ್ನೆಲ್ಲ ಹಚ್ಕೊಂಡಾದಮೇಲೆ ಸಂಜೆ ವಾಶ್ ಮಾಡಿಬಿಟ್ಟು ಅದು ಹೇಗೆ ಕಾಣ್ತಾ ಇದೆ ಅಂತಲೂ ಸಹ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಇವಾಗ ಹೇರ್ ಕಲರ್ ಅಂತೂ ತುಂಬಾ ಬಂದಿದೆ ಮಾರ್ಕೆಟಲ್ಲಿ, ಯಾವ್ದ್ಯಾವ್ದು ಬೇಕು, ಯಾವ್ಯಾವ ಕಂಪ್ನಿ ಬೇಕು, ಬೇಕಾದಷ್ಟು ಬಂದಿದೆ. ಅದೆಲ್ಲ ನಮ್ಮ ಸ್ಕಿನ್ನಿಗೆ ಹತ್ತಿದ್ರೇ ಹೋಗಲ್ಲ, ತುಂಬ ದಿನದವರೆಗೂ ಅದೇ ರೀತಿ ಕೈಯಲ್ಲೂ ಇರುತ್ತೆ, ಸ್ಕಿನ್ನಲ್ಲೂ ಇರುತ್ತೆ. ತುಂಬ ಎಷ್ಟು ವಾಶ್ ಮಾಡಿದ್ರೂ ಅದು ಹೋಗಲ್ಲ. ಇವಾಗೆಲ್ಲ ಈಸಿ ಟೆನ್ ಮಿನಿಟ್ಸಿಂದು ಆ ಥರ ಎಲ್ಲ ಬಂದಿದೆ. ಅದೆಲ್ಲ ಎಷ್ಟು ಕೆಮಿಕಲ್ ಹಾಕಿರ್ತಾರೋ ಏನೋ. ನಾನು ಮಾತ್ರ ನ್ಯಾಚುರಲಾಗಿ ಈ ರೀತಿಯೇ ಹೇರ್ ಡೈ ಮಾಡ್ಕೊಳ್ಳೋದು.
ನೋಡಿ ಇವಾಗ ರೆಡಿ ಆಯಿತು. ಸ್ವಲ್ಪ ಮಿಕ್ಕಿತ್ತು, ಅದನ್ನು ನಾನು ನಮ್ಮ ಮನೆಯವ್ರಿಗೆ ಹಾಕ್ತೀನಿ. ನೋಡಿ ನನ್ನ ಕೈ ಹೇಗಾಗಿದೆ ಅಂತ ಹೇಳಿಬಿಟ್ಟು. ಇಷ್ಟೇ, ಅತಿಯಾಗಿ ಏನು ಕಲ್ಲರ್ ಹತ್ತಿಲ್ಲ, ಇಷ್ಟೇ. ನಾನಿವಾಗ ಕೈಯೆಲ್ಲ ವಾಶ್ ಮಾಡಿಕೊಂಡು ಸ್ನಾನಕ್ಕೆ ಹೋಗಿ ಸಂಜೆ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ಬನ್ನಿ ನೋಡ್ಕೊಬರೋಣ. ಅಯ್ಯೋ ಇವಳು ಹೇರ್ ಹೇಗೆ ಕಲರ್ ಆಗಿದೆ, ಇವಳು ಇಷ್ಟೆಲ್ಲ ಮಾಡ್ಕೊಂಡ್ಲಲ್ಲ ಅಂತ ಕಾಣ್ತಾ ಇದ್ದೀರಾ? ಬನ್ನಿ, ಕಲರ್ ಚೆನ್ನಾಗೇ ಬಂದಿದೆ, ಚೆನ್ನಾಗಾಗಿದೆ, ಹೇರೂ ಸ್ಮೂತಾಗಿದೆ, ತುಂಬಾ ಚೆನ್ನಾಗಿದೆ. ನನ್ನ ವಿಡಿಯೋನ ಎಲ್ಲೂ ಸ್ಟಾಪ್ ಮಾಡ್ದಲೇ ನೋಡ್ತಾ ಹೋದರೆ ರಿಸಲ್ಟ್ ಏನಂತ ನಿಮಗೆ ಗೊತ್ತಾಗುತ್ತೆ. ನಾನಿವಾಗ ಹೊರಟೆ ನೋಡಿ, ಇವಾಗ ಚೆನ್ನಾಗಿದೆ. ನಾನು ನಮ್ಮ ಮನೆಯವ್ರಿಗೆ ಸ್ವಲ್ಪ ಹಚ್ಚಬೇಕು. ನೋಡಿ ಸಂಜೆ ನಂದು ಸ್ನಾನ ಮುಗ್ದಿದೆ. ನೋಡಿ ವಾಶ್ ಮಾಡ್ಕೊಂಡಿದ್ದೀನಿ, ಹೇಗೆ ಬಂದಿದೆ ಕಲರು, ಚೆನ್ನಾಗಿದೆ ಅಲ್ಲ, ಚೆನ್ನಾಗಿ ಬಂದಿದೆ ಅಲ್ಲ ಕಲರು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ಎಲ್ಲಾದರೂ ನಂದು ವೈಟ್ ಹೇರ್ ಅಷ್ಟಾಗಿ ಎದ್ದು ಕಾಣ್ತಾ ಇದೆಯಾ? ಇಲ್ಲ. ಇನ್ನೊಂದು ಎರಡು ಸತಿ ಈ ಥರ ಯೂಸ್ ಮಾಡಿದ್ರೆ ಫುಲ್ ಬ್ಲ್ಯಾಕ್ ಆಗುತ್ತೆ. ಓಕೆ, ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಒಮ್ಮೆ ಈ ರೀತಿ ನೀವು ಟ್ರೈ ಮಾಡಿ, ನಿಮ್ಮ ಹೇರ್ಗೆ ಕೆಮಿಕಲ್ಗಿಂತ ನ್ಯಾಚುರಲ್ಲಾಗಿ ಹೇರ್ ಡೈ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ನಿಮಗೆ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ನಾನು ಹೇರ್ನ ವಾಶ್ ಮಾಡಿಬಿಟ್ಟು ಸ್ವಲ್ಪ ರೆಡ್ಡಿಶಾಗಿ ಬಂದಿದೆ. ಇನ್ನು ಎರಡು ಸತಿ ಯೂಸ್ ಮಾಡಿದ್ರೆ ಅದು ಫುಲ್ ಬ್ಲ್ಯಾಕಿಗೆ ತಿರು ತಿರುಗುತ್ತೆ. ಅಂತೂ ನಾನು ಮಾಡಿದಂತಹ ಹೇರ್ ಡೈ ಪರ್ಫೆಕ್ಟಾಗಿ ಬಂದಿದೆ. ಓಕೆ, ಒಂದು ಲೈಕ್ ಕೊಡಿ.